ಬೆಳಗಾವಿಯ ಕರ್ಲಾಪುರದಲ್ಲಿ ಕಬ್ಬು ಬೆಳೆಗಾರರು ಬೆಲೆ ನಿಗದಿಗಾಗಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕೇಂದ್ರ ಸರ್ಕಾರದ ಐದು ಮಂತ್ರಿಗಳು ಮತ್ತು ರಾಜ್ಯ ಸಚಿವರು ಕುಳಿತು ಬಗೆಹರಿಸಬೇಕು. ಇದನ್ನ ಬಿಟ್ಟು ಸುಳ್ಳು ಹೇಳಿಕೊಂಡು ಕೇಂದ್ರ ಸಚಿವರು ಮತ್ತು ಎಂಪಿಗಳು ಓಡಾಡ್ತಿದ್ದಾರೆ ಎಂದು ಕೃಷಿ ಸಚಿವ ಚಲುವರಾಯಸ್ವಾಮಿ Shivamogga ದಲ್ಲಿ ದೂರಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಜವಾಬ್ದಾರಿ ಇದೆ. ಸಚಿವರು ರೈತರ ಜೊತೆ ಮಾತನಾಡಿದ್ದಾರೆ, ಸಿಎಂ ಸಹ ರೈತರ ಜೊತೆ ಮಾತನಾಡುತ್ತಿದ್ದಾರೆ. ರಾಜ್ಯ ಸರ್ಕಾರದಿಂದ ಎಲ್ಲ ದಾಖಲಾತಿಗಳನ್ನ ಕೇಂದ್ರಕ್ಕೆ ರವಾನಿಸಲಾಗಿದೆ. ಎಂಎಸ್ಪಿ ಮತ್ತು ಎಫ್ಪಿಆರ್ಪಿಯನ್ನ ಕೇಂದ್ರ ನಿಗದಿಪಡಿಸಬೇಕು. ಮಹಾರಾಷ್ಟ್ರದಲ್ಲಿ ಬೆಳೆ ಹಾನಿಗೆ ಹೆಚ್ಚಿನ ದರ ನಿಗದಿ ಮಾಡಲಾಗಿದೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಟ್ಟಿಲ್ಲ, ತಾರತಮ್ಯ ಮಾಡಲಾಗಿದೆ. ರಾಜ್ಯದ ಇಪ್ಪತ್ತೇಳು ಜನ ಎಂಪಿಗಳು, ಹತ್ತೊಂಬತ್ತು ಕೇಂದ್ರ ಸಚಿವರು ಇದರ ಬಗ್ಗೆ ಮಾತನಾಡಬೇಕು. ರೈತರ ಪರ ಇರುವ ರಾಜ್ಯ ಸರ್ಕಾರ ಬೆಳೆ ಹಾನಿ, ಮಳೆ ಹಾನಿಗೆ ಸಮಗ್ರವಾಗಿ ಹಣ ನೀಡಲಾಗಿದೆ ಎಂದು ಹೇಳಿದ ಅವರು, ಕಬ್ಬು ಬೆಳೆಗಾರರ ಶಾಶ್ವತ ಪರಿಹಾರವನ್ನ ಕೇಂದ್ರ ಸರ್ಕಾರ ಮಾಡಬೇಕು. ಅವರು ಮಾಡಿದಾಗ ನಮಗೆ ಮಾದರಿಯಾಗಿ ಮಾಡಲು ಅನುಕೂಲವಾಗಲಿದೆ ಎಂದರು.
ನೋಡಿ, ಕೇಂದ್ರ ಸರ್ಕಾರ ಎಫ್ ಆರ್ ಪಿ ಫಿಕ್ಸ್ ಮಾಡ್ತಕ್ಕಂಥದ್ದು ಪೂರ್ಣ ಜವಾಬ್ದಾರಿ ಅವ್ರದ್ದೇ ಇದೆ. ಆದರೆ ಭಾಳ ವರ್ಷಗಳಿಂದ ರೈತರಿಗೆ ಅದು ತೊಂದರೆ ಆಗಿದೆ. ಸಕ್ಕರೆ ಬೆಲೆ ಹೆಚ್ಚಾಗಲ್ಲ ಮತ್ತು ಎಫ್ ಆರ್ ಪಿನ ಹೆಚ್ಚು ಮಾಡಲ್ಲ. ಹಾಗಾಗಿ ಫ್ಯಾಕ್ಟ್ರಿ ಒಂದು ಕಡೆ ಕಷ್ಟ ಅನ್ನೋದು, ರೈತರಿಗೆ ಸಿಕ್ಕಬೇಕಾದಂಥ ಬೆಲೆ ಸಿಗ್ತಾ ಇಲ್ಲ. ಅದು ಅವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಅವ್ರ ಕೈಗೆ ಎದುರಿಸಲ್ಲ. ಇಲ್ಲಿರ್ತಕ್ಕಂಥ ಸ್ಥಳೀಯ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಸದಸ್ಯರು, ಐದು ಜನ ಏನು ಮಂತ್ರಿಗಳಿದ್ದಾರೆ, ಎಲ್ಲ ರೈತರ ಪರ ಅಂತ ಹೇಳುವಂಥ ಮಂತ್ರಿಗಳೇನಿದ್ದಾರೆ ಕೇಂದ್ರದಲ್ಲಿ, ರಾಜ್ಯದ ಪರವಾಗಿ ಹೋಗಿರೋದು, ಅವರು ಕೇಂದ್ರದಲ್ಲಿ ಕೂತು ಇದನ್ನು ಬಗೆಹರಿಸ್ಬೇಕು.
ಅಲ್ಲ, ಅವ್ರ ಮಕ್ಕಳು ಕಾಣಲ್ಲ.
ಅವರು ಬಗೆಹರಿಸ್ದಲೇ ಕದ್ದಾಡ್ತಕ್ಕಂಥದ್ದು, ಸುಳ್ಳು ಹೇಳ್ಕೊಂಡು ಅದೋ ಇದು ಸಬೂಬು ಹೇಳತಕ್ಕಂಥದ್ದು, ರೈತರು ಕೈಗೆ ಸಿಗ್ತಕ್ಕಂಥದ್ದು ರಾಜ್ಯ ಸರ್ಕಾರ, ರಾಜ್ಯದ ಶಾಸಕರು, ಮಂತ್ರಿಗಳು, ಮುಖ್ಯಮಂತ್ರಿಗಳು. ಹಾಗಾಗಿ ಒಂದು ಸ್ವಲ್ಪ ನಮ್ಮ ಮೇಲೆ ಹೆಚ್ಚು ಒತ್ತಡ ಇದೆ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ಮಂತ್ರಿಗಳು ಎಚ್ ಕೆ ಪಾಟೀಲ್, ಹಿರಿಯ ಸಚಿವರು ಎಂ ಬಿ ಪಾಟೀಲ್ ಎಲ್ಲ ಹೋಗಿ ಅವ್ರ ಜೊತೆ ಮಾತನಾಡಿದ್ದಾರೆ. ಇವತ್ತು ಈಗಾಗಲೇ ನಡೀತಾ ಇದೆ. ನಮ್ಮ ಮುಖ್ಯಮಂತ್ರಿಗಳು ಕಾರ್ಖಾನೆಯ ಮಾಲೀಕರ ಜೊತೆ ಮಾತನಾಡಿ ಅದಾದ ನಂತರ ಒಂದು ಗಂಟೆಗೆ ರೈತರ ಜೊತೆ ಮಾತನಾಡಲಿಕ್ಕೆ ಇವತ್ತು ಮೀಟಿಂಗ್ ನಡೀತಾ ಇದೆ. ಇವತ್ತು ಬಹುಶಃ ಮುಖ್ಯಮಂತ್ರಿಗಳು ಒಂದು ತೀರ್ಮಾನವನ್ನು ತಗೋತಾರೆ.
ಸರ್, ಈಗ ಕೇಂದ್ರ
ಕೇಂದ್ರ ಸರ್ಕಾರನೇ ಇನ್ನೊಂದು ನೂರು ಇನ್ನೂರು ರೂಪಾಯಿ ಜಾಸ್ತಿ ಮಾಡಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಾವೆಲ್ಲ ಟ್ಯಾಕ್ಸಸನ್ನು ಕೊಟ್ಟು ಕೇಂದ್ರ ಸರ್ಕಾರ ಮಾಡೋ ಜವಾಬ್ದಾರಿನ ರಾಜ್ಯ ಸರ್ಕಾರ ಮಾಡಿ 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 ಆಲ್ ಎಮ್ ಎಸ್ ಪಿ ಮತ್ತು ಈ ಥರದ ಬೆಳೆ ರೇಟು ಇದಾದಾಗ ಕೇಂದ್ರ ಸರ್ಕಾರ ಹೆಚ್ಚು ಅನುದಾನವನ್ನು ಕೊಡ್ತಕ್ಕಂಥದ್ದು ನೋಡಬೇಕು. ಯಾವ್ಯಾವ ರಾಜ್ಯದಲ್ಲಿ ಕೆಲವು ಈಗ ಮೊನ್ನೆ ಮಹಾರಾಷ್ಟ್ರದಲ್ಲಿ ಮಳೆ ಹಾನಿಯಿಂದ ಆದದಕ್ಕೆ ಡೆವಲಪ್ಮೆಂಟು, ರಸ್ತೆ ಹಾಳಾದಕ್ಕೆಲ್ಲ ಕೊಟ್ಟಿದ್ದಾರೆ. ಕರ್ನಾಟಕ ಏನು ಮಾಡಿದೆ? ಕರ್ನಾಟಕ ಕಳೆದ ಬಾರಿ ಇಪ್ಪತ್ತೇಳು ಜನ ಎಂ ಪಿ ಗೆಲ್ಸಿದ್ದಾರೆ ಬಿ ಜೆ ಪಿಗೆ, ಈ ಬಾರಿ ಹತ್ತೊಂಬತ್ತು ಜನ ಗೆಲ್ಸಿದ್ದಾರೆ. ಮತ್ತು ಇವರು ಹತ್ತೊಂಬತ್ತು ಜನ ಮತ್ತು ಇವತ್ತೇನು ಮಂತ್ರಿಗಳಿದ್ದಾರೆ ನಾಲ್ಕು ಜನ, ಸೋಮಣ್ಣರಾಗಲಿ, ಕುಮಾರಸ್ವಾಮಿ ಆಗಲಿ, ಜೋಶಿ ಆಗಲಿ, ಮೇಡಮ್ ಆಗಲಿ, ಏನು ಮಾಡ್ತಾ ಇದ್ದಾರೆ ಅವರು?
ಸರ್, ಈಗ
ಸೊ ನಾವು ಕೊಡೋದು ಬೇರೆ, ನಾವು ನಮ್ಮ ಶಕ್ತಿ ಮೀರಿ ರೈತರ ಪರ ಇದ್ದೀವಿ. ಇವತ್ತಾಗಲೇ ಬೆಳೆ ಹಾನಿಗೆ ಎಂಟೂವರೆ ಸಾವಿರ ಮತ್ತು ಮಳೆ ಆಶ್ರಿತ ಮಳೆ ಪ್ರದೇಶಕ್ಕೆ ಮತ್ತು ಬಹು ಇದು ಆಶ್ರಿತ ಎಲ್ಲಕ್ಕೂ ನಾವು ಎಂಟೂವರೆ ಎಂಟೂವರೆ ಮಾಡ್ತಾ ಇದ್ದೀವಿ.
ಸರ್, ಈಗ ಒಂದು ಸ್ವಲ್ಪ ಕೊಟ್ಟರೆ ರೈತರಿಗೆ ಒಂದು ಸ್ವಲ್ಪ ಅನುಕೂಲ ಆಗ್ತಿತ್ತು.
ಅಲ್ಲಲ್ಲಪ್ಪ, ನಾನು
ಯಾಕಂದ್ರೆ ಯಾಕಂದ್ರೆ ಬಾಕಿ ಯಾಕಂದ್ರೆ ಕಬ್ಬು ಬೆಳೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಲೀಕರಿಂದನೂ ಬಾಕಿ ಇದೆ.
ಇದನ್ನೆಲ್ಲ ನಾವು ತಾತ್ಕಾಲಿಕವಾಗಿ ಒಂದಷ್ಟು ಕೊಟ್ಟು ಸಮಾಧಾನ ಮಾಡತಕ್ಕಂಥದ್ದಲ್ಲ, ಪರ್ಮನೆಂಟಾಗಿ ಶಾಶ್ವತವಾಗಿ ಪರಿಹಾರ ಕೊಡಲಿಕ್ಕೆ ಕೇಂದ್ರ ಸರ್ಕಾರನೇ ಅದಕ್ಕೆ ಸಮಂಜಸ.
ಸರ್, ಈಗ ನೀವು ಕೇಂದ್ರ ಬೆರಳು ತೋರಿಸೋದು, ಕರ್ನಾಟಕ ಗೌರ್ಮೆಂಟ್ ಇಂದ ಯಾವ್ದು ಕಾಂಟ್ರಿಬ್ಯೂಷನ್ ಇಲ್ವಾ?
ಸೊ ಬೆಳ್ ತೋರಲ್ಲ ರೀ, ಬೆಳ್ ತೋರಲ್ಲ, ಅವರೇ ಮಾಡಬೇಕಾದದ್ದು. ಅವ್ರ ಕರ್ತ ನಾವು ಮಾಡೋದನ್ನ ನಾವು ಮಾಡ್ತೀವಿ, ಅವ್ರು ಮಾಡಬೇಕಾದ ಕರ್ತವ್ಯ ಅವರೇನೆ. ಆದ್ರೂ ನಾವೇನಾದ್ರೂ ಇವತ್ತು ತಾತ್ಕಾಲಿಕವಾಗಿ ಮಾಡಿದ್ರು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ಪರ್ಮನೆಂಟ್ ಸೊಲ್ಯೂಷನ್ನ ಎಮ್ ಆರ್ ಪಿನಲ್ಲಿ ಅವರೇ ಮಾಡಬೇಕಾಗುತ್ತೆ. ಆದ್ದರಿಂದ ಮುಖ್ಯಮಂತ್ರಿಗಳು ಕಳೆದ ಎರಡು ಮೂರು ದಿವಸದಿಂದ ರೈತರ ಬಗ್ಗೆ ಸಂಪರ್ಕದಲ್ಲಿದ್ದಾರೆ, ಎಲ್ಲ ಮಂತ್ರಿಗಳು ಮಾತನಾಡಿದ್ದಾರೆ. ಇವತ್ತು ಮೀಟಿಂಗ್ ನಡೀತಾ ಇದೆ, ಒಂದು ತೀರ್ಮಾನ.
ಕೃಷಿ ಮೇಳದ ಬಗ್ಗೆ ಹೇಳೋಣ.
ಈಗ ಒಂದು ಗಂಟೆಗೆ ಅಂತಿಮ ಮೀಟಿಂಗ್ ಏನಿದೆ, ಒಂದು ಗಂಟೆ ಮೀಟಿಂಗ್ನಲ್ಲಿ ಮುಖ್ಯಮಂತ್ರಿಯವರು ಏನಾದ್ರು ಒಂದು ಸೂಕ್ತವಾದಂಥ ತೀರ್ಮಾನವನ್ನು ತಗೋತಾರೆ.
ಹೇಳ್ತೇನೆ.
ಅದರಿಂದ ನಾನು ಇಲ್ಲಿ ಅದ್ರ ಬಗ್ಗೆ ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ.
ಅಣ್ಣ, ಕೃಷಿ ಮೇಳದ ಬಗ್ಗೆ ಒಂಚೂರು ಹೇಳ್ಬಿಡು.
ಹಾಂ ಹಾಂ
ಕೃಷಿ ಮೇಳದ ಬಗ್ಗೆ ಒಂಚೂರು ಹೇಳ್ಬಿಡು.
ಕೃಷಿ ಮೇಳದ ಅಲ್ಲೇ ಸ್ಟೇಜಲ್ಲೇ ತಗೊಂಡ್ಬಿಡ್ತೀವಿ ಅದನ್ನ.
ಅವ್ರದ್ದೊಂದು ಸಬ್ ಅವ್ರದ್ದೊಂದು ಸಬ್ಜೆಕ್ಟ್ ಇದೆ. ನಾನು ನಮ್ಮ ಈಶ್ವರ್ ಖಂಡ್ರೆ ಹತ್ರ ಮಾತಾಡಿದ್ದೀನಿ. ಆದಷ್ಟು ಬೇಗ ಆ ಸಮಸ್ಯೆನ ಬಗೆಹರಿಸ್ತಕ್ಕಂಥದ್ದು ನಾನು ಸೀರಿಯಸ್ ಆಗಿ ಈಶ್ವರ್ ಖಂಡ್ರೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ.